ತಾಯಿ ಇಲ್ಲದ ತವರು. ಸುಮಿತ್ರಾಳಿಗೆ ಮನೋಜ್ ಹಾಗೂ ಆಶಾ ಎಂಬ ಇಬ್ಬರು ಮಕ್ಕಳು. ಆಶಾ ಮದುವೆಯಾಗಿ ಮುಂಬೈನಲ್ಲಿ ತನ್ನ ಗಂಡನ ಜೊತೆ ವಾಸಿಸ್ತಾ ಇದ್ಲು. ಆವಾಗ್ಲೂ ಇವಾಗ್ಲೂ ಅಂತ ಆಶಾ ತವರು ಮನೆಗೆ ಬರ್ತಾ ಇದ್ಲು. ಆಗ ತಾಯಿಗೆ ಆಗ್ತಾ ಇದ್ದ ಖುಷಿ ಅಷ್ಟಿಷ್ಟಲ್ಲ. ಅವಳಿಗೆ ಇಷ್ಟವಾದ ತಿಂಡಿ ತಿನಿಸು ಎಲ್ಲಾನು ರೆಡಿ ಮಾಡಿ ಇಡ್ತಾ ಇದ್ರು. ಮನೋಜ್ಗೆ ಅಕ್ಕ ಬರುವುದಂದ್ರೆ ಖುಷಿ. ಆದರೂ ಅಮ್ಮನಲ್ಲಿ ಅಕ್ಕ ಬರುವಾಗ ಮಾತ್ರ ಸಿಹಿ ತಿಂಡಿ ಮಾಡ್ತೀಯಾ, ಇಲ್ಲಾಂದ್ರೆ ನನಗೆ ಏನೂ ಮಾಡಿಕೊಡಲ್ಲ ಅಂತ ತಾಯಿಯಲ್ಲಿ ಹುಸಿ ಮುನಿಸು ತೋರಿಸ್ತಾ ಇದ್ದ. ವರ್ಷಗಳು ಉರುಳಿದಂತೆ ಮನೋಜ್ಗೂ ಮದುವೆಯಾಯಿತು. ತದನಂತರ ಸುಮಿತ್ರಾ ಅನಾರೋಗ್ಯದ ಕಾರಣದಿಂದ ತೀರಿಕೊಳ್ತಾಳೆ. ಅಲ್ಲಿಯ ತನಕ ವರ್ಷಕ್ಕೆ 2ರಿಂದ 3 ಬಾರಿ ಬಂದು 15 ದಿನ ಇದ್ದು ಹೋಗ್ತಾ ಇದ್ದ ಆಶಾ ತಾಯಿಯ ಮರಣದ ನಂತರ ಕ್ರಮೇಣ ಅಲ್ಲಿಗೆ ಬರುವುದನ್ನೇ ನಿಲ್ಲಿಸಿದ್ಲು. ಬರಬಾರ್ದೆಂದು ಅವಳಿಗೆ ಯಾರೂ ಹೇಳಿರಲಿಲ್ಲ. ಆದರೂ ತಾಯಿ ಇಲ್ಲದ ಮನೆಗೆ ಹೋಗಲು ಹಿಂಜರಿತಾ ಇದ್ಲು. ಅವಳಿಗೆ ಅವಳ ಸಂಸಾರನ ನೋಡಿಕೊಳ್ಳುವುದರಲ್ಲೇ ಸಮಯ ಕಳೆದು ಹೋಗ್ತಾ ಇತ್ತು. ಹೀಗೆ ಒಂದಿನ ಅವಳ ತಮ್ಮ ಮನೋಜ್ ಆಶಾಳಿಗೆ ಫೋನ್ ಮಾಡಿ, ಏನಕ್ಕ ನಮ್ಮನ್ನು ಮರೆತೇ ಬಿಟ್ಟಿಯಾ, ಈ ಕಡೆ ಬರುವುದನ್ನೇ ಬಿಟ್ಟು ಬಿಟ್ಟೆ ಅಂದಾಗ ಆಶಾ, ಹಾಗೇನೂ ಇಲ್ಲ ಕಣೋ, ಮಕ್ಕಳು ಸಂಸಾರ ಅಂತ ಯಾವುದಕ್ಕೂ ಪುರ್ಸೋತು ಸಿಗ್ತಾ ಇಲ್ಲ ಅಂತ ಹೇಳ್ತಾಳೆ. ಇನ್ನು ಮಕ್ಕಳಿಗೆ ರಜೆ ಅಲ್ವಾ, ಬಿಡುವು ಮಾಡಿಕೊಂಡು ಇಲ್ಲಿಗೆ ಬಾ ಅಂದಾಗ ಸರಿ ಕಣೋ ನೋಡ್ತೇನೆ ಅಂತ ಹೇಳಿ ಫೋನ್ ಇಡ್ತಾಳೆ. ಈ ವಿಷಯವನ್ನು ಗಂಡನಲ್ಲಿ ತಿಳಿಸಿದಾಗ, ಹೋಗಿ ಒಂದು ಸ್ವಲ್ಪ ದಿನ ಇದ್ದು ಬಾ, ನಿನಗೂ ಸ್ವಲ್ಪ ಬದಲಾವಣೆ ಸಿಗುತ್ತದೆ, ಮಕ್ಕಳಿಗೆ ಬೇರೆ ರಜೆ, ಅವರಿಗೆ ಕೂಡ ಅಜ್ಜಿ ಮನೇನ ನೋಡಿದ ಹಾಗೆ ಆಗುತ್ತದೆ ಅಂತ ಹೇಳ್ತಾನೆ. ಆಶಾ, ಸರಿ ನಾನು ಹೋಗ್ತೀನಿ, ಆದರೆ ಜಾಸ್ತಿ ದಿನ ಅಲ್ಲಿ ನಿಲ್ಲೋದಿಲ್ಲ, ಹೋಗಿ ಒಂದು 4 ದಿನ ಆದ ನಂತರ ನೀವು ಮನೋಜ್ಗೆ ಫೋನ್ ಮಾಡಿ ಅಕ್ಕನನ್ನು ಕಳುಹಿಸಿಕೊಡು ಅಂತ ಹೇಳಿಬಿಡಿ ಅಂದಾಗ, ಯಾಕೆ ನಿನಗೆ ತವರು ಮನೆಯಲ್ಲಿ ನಿಲ್ಲಲು ಇಷ್ಟ ಇಲ್ವಾ, ಒಂದು 15 ದಿನ ಇದ್ದು ಬಾ ಅಂತ ಹೇಳಿದಾಗ, ನಾನು ನಿಮಗೆ ಇಲ್ಲ ಅಂದರೆ ತುಂಬಾ ಖುಷಿ ಅಲ್ವಾ, ನಿಮ್ಮಿಷ್ಟದ ಪ್ರಕಾರ ಇರಬಹುದು, ಅದಕ್ಕೆ ನನ್ನನ್ನು ಕಳುಹಿಸುವುದಲ್ವಾ ಅಂದಾಗ ಆಶಾಳ ಗಂಡ ಗೋಪಿ, ಹಾಗಲ್ಲ ಮಾರೈತಿ, ಸರಿ ಬಿಡು, ನಿನಗೆ ಇಷ್ಟ ಇಲ್ಲ ಅಂದರೆ ನಾನು ಫೋರ್ಸ್ ಮಾಡುವುದಿಲ್ಲ, ಯಾವಾಗ ಬೇಕಾದರೂ ಮನೆಗೆ ಬಾ ಅಂತ ಹೇಳಿ ತವರು ಮನೆಗೆ ಹೋಗಲು ಟ್ರೈನ್ ಟಿಕೆಟ್ ಬುಕ್ ಮಾಡಲು ಹೋಗ್ತಾನೆ. ಇತ್ತ ಆಶಾ ತವರು ಮನೆಗೆ ಹೋಗಲು ತಯಾರೇನೋ ಆದ್ಲು. ಆದರೆ ಮನಸ್ಸಿನಲ್ಲಿ ಏನೋ ಕಳವಳ. ತಾಯಿ ಇಲ್ಲದ ಮನೆಯಲ್ಲಿ ಹೇಗೆ ಇರುವುದು, ಅದು ಆ ಕಡೆ ಹೋಗದೆ ವರ್ಷಗಳೇ ಕಳೆಯಿತು. ತಮ್ಮನ ಹೆಂಡತಿ ಪ್ರಜ್ಞಾಳಿಗೆ ನಾವು ಬರುವುದು ಇಷ್ಟ ಆಗುತ್ತೋ ಇಲ್ವೋ, ಈ ರೀತಿಯೆಲ್ಲ ಅವಳ ತಲೆಯಲ್ಲಿ ಓಡ್ತಾ ಇರುತ್ತದೆ. ಕೊನೆಗೆ 2 ದಿನ ಬಿಟ್ಟು ತವರಿನ ಕಡೆ ಹೋಗಲು ಟ್ರೈನ್ ಹತ್ತುತ್ತಾಳೆ. ಆವಾಗಲೂ ಕೂಡ ಗಂಡನಲ್ಲಿ 4 ದಿನ ಬಿಟ್ಟು ತಮ್ಮನಿಗೆ ಫೋನ್ ಮಾಡಿ ನಮ್ಮನ್ನು ಹಿಂದೆ ಕಳುಹಿಸಿಕೊಡಲು ಹೇಳಿ ಅಂತ ಮತ್ತೆ ನೆನಪಿಸ್ತಾಳೆ. ಆಗ ಗೋಪಿ, ಸರಿ ಮಾರಾಯ್ತಿ ಹೇಳ್ತೀನಿ ಜಾಗೃತೆ ಅಂತ ಹೇಳಿ ಹೆಂಡತಿ ಮಕ್ಕಳನ್ನು ಕಳುಹಿಸಿಕೊಡ್ತಾನೆ.
ಮತ್ತೆ ಮನಸ್ಸಿನಲ್ಲಿ ಏನೋ ಕಸಿವಿಸಿ. ರಾತ್ರಿ ಮಲಗುತ್ತಾ ತಾನು ಮೊದಲು ತವರಿನಲ್ಲಿ ಹೇಗೆ ಇದ್ದೆ ಎಂಬುದನ್ನು ನೆನಪಿಸಿಕೊಳ್ತಾಳೆ. ತಮ್ಮನ ಜೊತೆ ಆಟ ಪಾಠ, ತಂದೆ ತೋರಿಸ್ತಾ ಇದ್ದ ಪ್ರೀತಿ, ತಾಯಿಯ ಮಮತೆಯ ಜೊತೆಗೆ ತಿನ್ನುತ್ತಿದ್ದ ಏಟು, ಇದೆಲ್ಲವೂ ಅವಳ ಕಣ್ಣೆದುರು ಬಂದು ಹೋಗ್ತಾ ಇತ್ತು. ರಾತ್ರಿಯಾಗುತ್ತಾ ಮಕ್ಕಳು ನಿದ್ರೆಗೆ ಜಾರ್ತಾರೆ. ಆಶಾಳಿಗೆ ಒಂಚೂರು ಕೂಡ ನಿದ್ದೆ ಕಣ್ಣಿಗೆ ಹತ್ತುವುದಿಲ್ಲ. ಅಷ್ಟರಲ್ಲಿ ಗಂಡನ ಫೋನ್ ಬರುತ್ತೆ. ಆಶಾ, ಟ್ರೈನ್ ಬೆಳಿಗ್ಗೆ ಬೇಗ ರೀಚ್ ಆಗ್ಬೋದು, ನಾನು ಮನೋಜ್ಗೆ ಫೋನ್ ಮಾಡಿ ಸ್ಟೇಷನ್ಗೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಬರಲಿಕ್ಕೆ ಹೇಳ್ತೇನೆ ಅಂತ ಹೇಳಿದಾಗ ಆಶಾ, ಬೇಡ ರೀ, ಅವನಿಗೆ ಫೋನ್ ಮಾಡಬೇಡಿ, ಟ್ರೈನ್ ಇಳಿದು ನಾವೇ ಕ್ಯಾಬ್ ಬುಕ್ ಮಾಡ್ತೀವಿ ಅಂದಾಗ ಗೋಪಿ ಸರಿ ಹುಷಾರು ಅಂತ ಹೇಳಿ ಫೋನ್ ಇಡ್ತಾನೆ. ಬೆಳಿಗ್ಗೆ ಸಮಯ 5 ಗಂಟೆಯ ಮುಂಚೆನೆ ಆಶಾ ಮಂಗಳೂರಿನ ಸ್ಟೇಷನ್ ತಲುಪುತ್ತಾಳೆ. ಪಕ್ಕನೆ ಮಕ್ಕಳನ್ನು ನಿದ್ದೆಯಿಂದ ಎಬ್ಬಿಸಿ ತನ್ನ ಬ್ಯಾಗನ್ನು ಎತ್ತಿಕೊಳ್ತಾಳೆ. ಮಕ್ಕಳು ಕೂಡ ಅವರವರ ಬ್ಯಾಗನ್ನು ಹಿಡಿದು ಇಳಿಯಲು ಬಾಗಿಲ ಹತ್ತಿರ ನಿಲ್ತಾರೆ. ಟ್ರೈನ್ ನಿಂತ ಬಳಿಕ ಎಲ್ಲರೂ ಇಳಿದು ಕ್ಯಾಬ್ನ ಹತ್ತಿರ ಹೋಗುವಾಗ ಅಲ್ಲಿ ಮನೋಜ್ ಪ್ರತ್ಯಕ್ಷನಾಗ್ತಾನೆ. ಆಶಾಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅಮ್ಮ ಇದ್ದಾಗ ಆಶಾ ಊರಿಗೆ ಬರುವ ಸಮಯದಲ್ಲಿ ಮನೋಜ್ನಲ್ಲಿ ಅಕ್ಕ ಬರ್ತಾ ಇದ್ದಾಳೆ, ಸ್ಟೇಷನ್ಗೆ ಹೋಗಿ ಅವಳನ್ನು ಕರೆದುಕೊಂಡು ಬಾ ಅಥವಾ ಸ್ಟೇಷನ್ಗೆ ಬಿಟ್ಟು ಬಾ ಅಂತ ಅಮ್ಮ ಹೇಳಿದ್ರೆ ಅವಳು ಅಲ್ಲಿಂದ ಇಷ್ಟು ದೂರ ಒಬ್ಳೇ ಬರ್ತಾಳೆ, ಇನ್ನು ಸ್ಟೇಷನ್ನಿಂದ ಮನೆಗೆ ಬರಲಿಕ್ಕೆ ಅವಳಿಗೆ ಗೊತ್ತಾಗಲ್ವಾ, ನಾನ್ಯಾಕೆ ಸುಮ್ಮನೆ ಹೋಗುವುದು ಅಂತ ಮನೋಜ್ ಉಡಾಫೆ ಮಾತನ್ನು ಆಡ್ತಾ ಇದ್ದ. ಅಂಥದ್ರಲ್ಲಿ ಇವತ್ತು ಇಷ್ಟು ಮುಂಜಾನೆ ಮನೋಜ್ ಅಕ್ಕನನ್ನು ಕರೆದುಕೊಂಡು ಹೋಗಲು ಬಂದಿರುವುದನ್ನು ನೋಡಿ ಆಶಾ ಮೂಕಳಾಗ್ತಾಳೆ. ನಂತರ ಅವನ ಕಾರಲ್ಲೇ ಮನೆಗೆ ಹೋಗ್ತಾಳೆ. ಎಷ್ಟೋ ವರ್ಷಗಳ ನಂತರ ತವರಿಗೆ ಹೋಗಿರುವುದರಿಂದ ಅವರಿಗೆ ಎಲ್ಲವೂ ಹೊಸದಾಗಿ ಕಾಣಿಸ್ತಾ ಇತ್ತು. ಮನೆಗೆ ಬಂದವಳನ್ನು ಪ್ರಜ್ಞಾ ನಗುಮುಖದಿಂದ ಸ್ವಾಗತಿಸ್ತಾಳೆ. ಮನೆಯಲ್ಲಿ ಒಂದೇ ಕೋಣೆ ಇದ್ದಿದ್ದರಿಂದ ನಾನು ಹೋಗಿ ಎಲ್ಲಿ ನಿಲ್ಲುವುದು ಎಂಬ ಟೆನ್ಷನ್ ಕೂಡ ಆಶಾಳಿಗಿತ್ತು. ಆದರೆ ಮನೆಯಲ್ಲಿ ಇದ್ದ ಗೋದಾಮನ್ನು ಅಕ್ಕನಿಗಾಗಿ ಖಾಲಿ ಮಾಡಿಸಿ ಅದನ್ನು ರೂಮ್ ಆಗಿ ಮಾರ್ಪಡಿಸಿದ್ದ. ತಮ್ಮನ ಬದಲಾವಣೆ ಅಕ್ಕನಲ್ಲಿ ಖುಷಿ ತರಿಸುತ್ತದೆ. 4 ದಿನಕ್ಕೆ ಅಂತ ಹೋದವಳು 15 ದಿನ ಅಲ್ಲೇ ನಿಲ್ತಾಳೆ. ತಮ್ಮ ಆಗ್ಲಿ ತಮ್ಮನ ಹೆಂಡತಿ ಆಗ್ಲಿ ತವರು ಮನೆಯಲ್ಲಿ ತಾಯಿ ಇಲ್ಲ ಎಂಬುದನ್ನು ಮರೆಸಿಬಿಟ್ಟಿದ್ರು. ಆಶಾ ತವರು ಮನೆಯಲ್ಲಿ ತಾಯಿ ಇಲ್ಲದಿದ್ರೂ ನನಗೆ ಇಷ್ಟೊಂದು ಮರ್ಯಾದೆ ಸಿಗುತ್ತದೆ ಅಂತ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಮುಂಬೈಗೆ ಹೋಗುವ ಮುಂಚಿನ ದಿನ ಮನೋಜ್ ಅಕ್ಕನನ್ನು ರೂಮಿಗೆ ಕರೆದುಕೊಂಡು ಹೋಗಿ ಒಂದು ಪೆಟ್ಟಿಗೆಯನ್ನು ಅವಳ ಮುಂದೆ ಇಟ್ಟು ಅದರ ಬೀಗದ ಕೈಯನ್ನು ಅವಳಿಗೆ ಕೊಟ್ಟು, ಈ ಪೆಟ್ಟಿಗೆಯನ್ನು ಅಮ್ಮ ಸಾಯುವ ಮೊದಲು ನಿನಗೆ ಒಪ್ಪಿಸಲು ತಿಳಿಸಿದ್ದಾರೆ ಅಂತ ಹೇಳ್ತಾನೆ. ಆಗ ಆಶಾ ಏನಿದೆ ಇದರಲ್ಲಿ ಅಂದಾಗ ಮನೋಜ್ ಗೊತ್ತಿಲ್ಲ, ನಾನು ಯಾವತ್ತೂ ಇದನ್ನು ತೆರೆಯಲು ಹೋಗಲಿಲ್ಲ ಅಂತ ಹೇಳ್ತಾನೆ. ಸರಿ ಓಪನ್ ಮಾಡುವ ಅಂತ ಬೀಗನ ತೆಗಿತಾಳೆ. ಅದರಲ್ಲಿ ಮೊದಲಿಗೆ ಒಂದು ಕೋಟ್ ಕಾಣಿಸುತ್ತದೆ. ಮತ್ತೆ ನೆನಪಿಗೆ ಜಾರ್ತಾಳೆ. ಮನೋಜ್ನ 10ನೇ ಹುಟ್ಟಿದ ಹಬ್ಬಕ್ಕೆ ತಂದೆ ತನಗೆ ಹಾಕಲು ತಗೊಂಡಿದ್ದ ಕೋಟ್ ಅದು. ಕೋಟ್ ಹಾಕಿಕೊಂಡು ಮತ್ತೊಂದು ಬಾರಿ ಮದುವೆ ಆಗುತ್ತೀರಾ ಎಂದು ತಾಯಿ ತಂದೆನ ಚಿಡಾಯಿಸಿದ್ದು ನೆನಪಿಗೆ ಬರುತ್ತದೆ.
ತಮ್ಮನಿಗೆ ಮೊದಲ ಬಾರಿಗೆ ಕೂದಲು ತೆಗೆದ ಸಂದರ್ಭದಲ್ಲಿ ಅವನು ಧರಿಸಿದ್ದ ಬಟ್ಟೆ, ನಾಮಕರಣದಂದು ಧರಿಸಿದ್ದ ಬಟ್ಟೆ, ಹಾಗೆಯೇ ತಾನು ಹಠ ಮಾಡಿ ತೆಗೆದುಕೊಂಡ ಗೊಂಬೆ ಎಲ್ಲಾನೂ ಅದರಲ್ಲಿತ್ತು. ಗೊಂಬೆನ ತನ್ನ ಕೈಯಲ್ಲಿ ಹಿಡಿದು ಇದಕ್ಕಾಗಿ ಎಷ್ಟು ಬೈಗುಳ ತಿಂದಿದ್ದೆ, ಎಷ್ಟು ಪೆಟ್ಟು ತಿಂದಿದ್ದೆ ಎಂದು ಮತ್ತೆ ನೆನಪಿನ ಬುತ್ತಿಗೆ ಜಾರ್ತಾಳೆ. ಈ ಪೆಟ್ಟಿಗೆಯನ್ನು ನಾನು ತಗೊಂಡು ಹೋಗ್ತೇನೆ ಅಂದಾಗ ಪ್ರಜ್ಞಾ, ಹೌದಕ್ಕ, ಇದು ನಿಮಗೆ ಸೇರಬೇಕು, ಇದನ್ನು ನೀವು ಇಟ್ಟುಕೊಳ್ಳುವಷ್ಟು ಚೆನ್ನಾಗಿ ಯಾರೂ ಜೋಪಾನ ಮಾಡಲು ಸಾಧ್ಯ ಇಲ್ಲ ಎಂತಾಳೆ. ಅದರಲ್ಲಿದ್ದ ತಂದೆ ತಾಯಿಯ ಫೋಟೋ ತೆಗೆದು ತನ್ನೆದೆಗೆ ಒರಗಿಸಿಕೊಳ್ತಾಳೆ. ಮನೋಜ್ ಅಕ್ಕನನ್ನು ಸಮಾಧಾನ ಮಾಡ್ತಾನೆ. ಮರುದಿನ ಬೆಳಿಗ್ಗೆ 10 ಗಂಟೆಗೆ ಟ್ರೈನ್ ಇದ್ದಿದ್ರಿಂದ ರಾತ್ರಿ ಬೇಗ ಊಟ ಮಾಡಿ ಮಲಗ್ತಾರೆ. ಬರುವಾಗ ಇಲ್ಲಿ ಏನಾಗುತ್ತೋ ಎಂಬ ಕಸಿವಿಸಿ ಇತ್ತು. ಈಗ ಬಂದು 15 ದಿನ ಕಳೆದೇ ಹೋಯಿತು. ನಾಳೆ ಹೊರಡಬೇಕು ಎಂಬುದು ಆಶಾಳಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಮತ್ತೆ ಮತ್ತೆ ತಾಯಿಯ ನೆನಪು ಈ ಮನೆಯಲ್ಲಿ ಕಾಡ್ತಾ ಇತ್ತು. ಅಮ್ಮ ಇರುವಾಗ ಹಪ್ಪಳ, ರವೆ ಉಂಡೆ, ಚಕ್ಕುಲಿ, ತುಪ್ಪ ಎಲ್ಲಾನು ಮಾಡಿಕೊಟ್ಟು ಕಳುಹಿಸುತ್ತಿದ್ದದ್ದನ್ನು ನೆನೆದು ಕಣ್ಣು ತುಂಬಿ ಬರ್ತಾ ಇತ್ತು. ಹಾಗಂತ ತಮ್ಮ ಹಾಗೂ ತಮ್ಮನ ಹೆಂಡತಿ ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಅಂತಲ್ಲ, ಆದರೂ ತಾಯಿಯ ಸ್ಥಾನ ಯಾರೂ ತುಂಬಲು ಸಾಧ್ಯವಿಲ್ಲ. ರಾತ್ರಿ ಇದನ್ನೆಲ್ಲ ಯೋಚನೆ ಮಾಡಿ ಕುಳಿತಿದ್ದ ಅವಳಿಗೆ ಬೆಳಿಗ್ಗೆ ಆದದ್ದೇ ಗೊತ್ತಿಲ್ಲ. ಪ್ರಜ್ಞಾ ಬಂದು ಅಕ್ಕ ಎದ್ದೇಳಿ, ಟ್ರೈನ್ಗೆ ಲೇಟ್ ಆಗುತ್ತೆ ಅಂದಾಗಲೇ ಎಚ್ಚರವಾದದ್ದು. ಚಾ ತಿಂಡಿ ಮುಗಿಸಿ ಮಕ್ಕಳನ್ನು ಕರೆದುಕೊಂಡು ಮತ್ತೆ ಮುಂಬೈಗೆ ಹೋಗಲು ಸಿದ್ಧಳಾಗ್ತಾಳೆ. ಆಗ ತಮ್ಮ ಮತ್ಯಾವಾಗ ಬರ್ತೀಯ ಅಕ್ಕ ಅಂದಾಗ ತಾಯಿನೇ ಮತ್ಯಾವಾಗ ಬರ್ತೀಯ ಮಗ ಅಂದ ಹಾಗಿತ್ತು. ಕಣ್ಣೀರು ಒರೆಸುತ್ತಾ ತನ್ನ ಗಂಡನ ಮನೆಗೆ ಹೆಜ್ಜೆ ಇಡ್ತಾಳೆ. ತುಂಟಾಟ ಮಾಡುತ್ತಿದ್ದ ತಮ್ಮ ಇಂದು ಮನೆಯ ಜವಾಬ್ದಾರಿ ಹೊತ್ತುದನ್ನು ನೋಡಿ ಖುಷಿ ಪಡ್ತಾಳೆ. ಏನೇ 4 ದಿನದಲ್ಲಿ ಬರ್ತೇನೆ ಅಂತ 15 ದಿನ ಕಳೆದರೂ ಮೇಡಮ್ದು ಅಡ್ರೆಸ್ಸೇ ಇಲ್ಲ ಅಂತ ಗಂಡ ಕೇಳಿದಾಗ ಅವಳ ಬಾಯಿಯಿಂದ ಯಾವುದೇ ಉತ್ತರ ಬರುವುದಿಲ್ಲ. ಬದಲಿಗೆ ಕಣ್ಣಿನಲ್ಲಿ ಕಣ್ಣೀರು ಜಾರುತ್ತೆ. ಗೋಪಿ ಹೆಂಡತಿನ ಸಮಾಧಾನ ಮಾಡ್ತಾನೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.